Hi everyone, welcome back, welcome to Advaith vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ಬಟ್ ಇವಾಗ ಸ್ವಲ್ಪ ಹುಷಾರಿಲ್ಲ. ಸೊ ಮನೆಯಲ್ಲಿ ಎಲ್ಲರೂ ಹುಷಾರು ತಪ್ಪಿ ಆದಮೇಲೆ ಇವಾಗ ಅವ್ರನ್ನೆಲ್ಲ ನೋಡ್ಕೊಂಡಾದ್ಮೇಲೆ ಇವಾಗ ನಾನು ಕೂಡ ಸ್ವಲ್ಪ ಹುಷಾರಿಲ್ಲ ನನಗೂ ಸ್ವಲ್ಪ. ಹಾಗಾಗಿ ಸೊ ಯಾವುದೇ ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಹಾಗೆ ಇವತ್ತು ನಾನು ಅಮ್ಮ ಮನೇಲಿದ್ದಾಗ ಒಂದು ವ್ಲಾಗ್ನ ಶೇರ್ ಮಾಡೋಕ್ಕಾಗಲಿಲ್ಲ, ವೀಡಿಯೋನ ಎಡಿಟ್ ಮಾಡಿದ್ದೆ, ಬಟ್ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. ಸ್ವಲ್ಪ ವಾಯ್ಸೆಲ್ಲ ಚೇಂಜ್ ಆಗಿರೋದ್ರಿಂದ ಸೊ ಲೇಟಾಗಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಮಂಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಇವತ್ತು ಮಂಡೇ ಆಗಿರೋದ್ರಿಂದ ಅಮ್ಮನ ಮನೆಯಲ್ಲಿ ಇವತ್ತು ಪೂಜೆ ಮಾಡ್ತೀವಿ, ವಾರ ಮನೆ ದೇವರು ವಾರ ಆಗಿರೋದ್ರಿಂದ. ಸೊ ಅಮ್ಮ ಮನೆಯೆಲ್ಲ ಗುಡಿಸ್ಕೊಟ್ರು, ನಾನು ಮನೆಯೆಲ್ಲ ಒರೆಸ್ಕೊಟ್ಬಿಟ್ಟು ಹಾಗೆ ಆಚೆ ರಂಗೋಲಿ ಹಾಕೋಕ್ಕೆಲ್ಲ ಸಗಣಿ ಎಲ್ಲ ತಾರಿಸಿದ್ರು. ಸೊ ನಾನು ರಂಗೋಲಿ ಹಾಕ್ತೀನಿ ಅಂತ ಹೇಳಿ ಇವತ್ತು ರಂಗೋಲಿ ಹಾಕೋಣ ಅಂತ ಹೇಳಿ ಹೊರಟೆ ಆಚೆ. ಸೊ ಅಮ್ಮ ಅಷ್ಟರಲ್ಲಿ ಅಡುಗೆ ಮಾಡೋಕ್ಕೆ ಮುದ್ದೆ ಸಾಂಬಾರೆಲ್ಲ ಮಾಡಿ ರೆಡಿ ಮಾಡ್ತಿದ್ರು. ಸೊ ಹಾಗೆ ತುಂಬ ದಿನ ಆಗಿತ್ತು ಅಂತ ಹೇಳಿ ಅಮ್ಮ ನನಗೆ ಕಲರ್ ಹಾಕ್ಕೊಡ್ತೀನಿ ತಲೆಗೆ ಬಾ ಅಂತ ಹೇಳಿದರು. ಸೊ ಹಾಗಾಗಿ ಅಮ್ಮನ ಹತ್ರ ಹಾಕ್ಸ್ಕೊಂಡು ಆಮೇಲೆ ಒಟ್ಟಿಗೆ ಸ್ನಾನಕ್ಕೆ ಹೋಗೋಣ ಅಂತ ಹೇಳಿ ಹಾಕಿಸ್ಕೊತಾ ಇದ್ದೀನಿ. ಇವತ್ತು ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಸ್ವಲ್ಪ ನನಗೆ ಹೆಡ್ಡೇಕ್ ಇದ್ದಿದ್ದರಿಂದ ಅಮ್ಮ ತೋರಿಸ್ತೀನಿ ಅಂತ ಹೇಳಿ ಹೇಳಿದರು. ಸೊ ಹಾಗಾಗಿ ಇವತ್ತು ಕನಕಪುರಕ್ಕೆ ಹೋಗಬೇಕಿತ್ತು, ಸುವರ್ಣ ಆಪ್ಟಿಕಲ್ಸ್ಗೆ. ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಪೂಜೆ ಎಲ್ಲ ಮುಗಿಸಿ ಒಟ್ಟಿಗೆ ರೆಡಿಯಾಗಿ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಆಗ್ತಿದ್ವಿ. ನಾನು ಅದ್ವಿನೂ ಕೂಡ ಮಲಗಿಸ್ಬಿಟ್ಟು ಅವನು ಸ್ವಲ್ಪ ಬೇಗ ಎದ್ದೇಳ್ತಾನೆ. ಹಳ್ಳಿ ನಮ್ಮಮ್ಮ ಮನೇಲಿದ್ದರೆ ಅಂತೂ ನಮ್ಮಮ್ಮ 5 ಗಂಟೆಗೆ ಎದ್ದರು ಅವ್ರ ಜೊತೆನೇ ಎದ್ದಿರ್ತಾನೆ ಅವನು. ಸೊ ಹಾಗಾಗಿ ಬೇಗ ಎದ್ದಿದ್ರಿಂದ ಅವನು ಕೂಡ 9 o'clockಗೆಲ್ಲ ತಿಂಡಿ ತಿಂದು ಮಲ್ಕೊಬಿಟ್ಟಿದ್ದ. ಬಸ್ ಇದ್ದದ್ದು 11 ಗಂಟೆಗೆ. ಸೊ ಅಷ್ಟರಲ್ಲಿ ಅವನು ಮಲಗಿದ್ರೆ ಸ್ವಲ್ಪ ಫ್ರೆಶ್ ಆಗಿರ್ತಾನೆ, ಮೈಂಡ್ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ಸೊ ಅವನು ಮಲಗಿಸ್ಬಿಟ್ಟು ನಾವು ಕೂಡ ರೆಡಿ ಆಗ್ತಿದ್ವಿ. ನಾನು ಕಲರೆಲ್ಲ ಹಾಕಿಸ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋದೆ. ಸ್ವಲ್ಪ ಹೊತ್ತು ಡ್ರೈ ಆಗಬೇಕಲ್ವ, ಅಷ್ಟರಲ್ಲಿ ನಮ್ಮಮ್ಮನೂ ಕೂಡ ಫ್ರೆಶ್ ಆಗಿ ಬರ್ತೀನಿ ಅಂತ ಹೇಳಿದರು. ಸೊ ಆಯಿತು ಅಂತ ಹೇಳಿ ಅವರು ಹೊರಟರು. ಅವರು ಫ್ರೆಶ್ ಅಪ್ ಆಗಿ ಬಂದು ಸ್ನಾನ ಮಾಡಿಕೊಂಡು ರೆಡಿ ಆದರು. ಸೊ ಅಷ್ಟರಲ್ಲಿ ನಾನು ಸ್ವಲ್ಪ ರಂಗೋಲಿ ಹಾಕೋಣ ಅಂತ ಹೇಳಿ ಆಚೆ ಬಂದು ನಾನು ಆಚೆ ಕಡೆ ರಂಗೋಲಿ ಎಲ್ಲ ಹಾಕಿದೆ. ಈ ಥರ ಸಗಣಿ ತಾರ್ಸಿದ್ಮೇಲೆ ರಂಗೋಲಿ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವಾಗ ನೆಕ್ಸ್ಟು ರಂಗೋಲಿ ಹಾಕೋಣ ಅಂತ ಹೇಳಿ ಆಚೆ ಬಂದೆ. ಸೊ ತುಂಬ ದಿನ ಆಗಿತ್ತು, ನಮ್ಮಮ್ಮ ಡೈಲಿ ಅವರೇ ಹಾಕ್ತಾ ಇರ್ತಾರೆ, ನಾನು ಎದ್ದೇಳೋಕೆ ಮುಂಚೆನೇ ಹಾಕ್ಬಿಟ್ಟಿದ್ದಿದ್ರು. ಸೊ ಇವತ್ತು ನಾನು ಹಾಕ್ತೀನಿ ಅಂತ ಹೇಳಿ ಬಿಟ್ಟಿದ್ದೆ. ಸೊ ಇವತ್ತು ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಬಸ್ ಬರೋಷ್ಟರಲ್ಲಿ ತಿಂಡಿ ಸ್ನಾನ ಮಾಡಿಕೊಂಡು ತಿಂಡಿ ತಿಂದು ರೆಡಿಯಾಗಿ ಹೊರಡಬೇಕು. ಎಲ್ಲ ಕೆಲಸ ಆಗಿತ್ತು ಬೆಳಗ್ಗೆನೆ, ನಮ್ಮಮ್ಮ ತಿಂಡಿ ಎಲ್ಲ ಮಾಡಿಬಿಟ್ಟಿದ್ರು. ನಾನು ಈ ಥರ ಸಿಂಪಲ್ಲಾಗಿ ಚಿಕ್ಕದಾಗಿ ಈ ಥರ ರಂಗೋಲಿ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಅಮ್ಮ ಅಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ಪೂಜೆ ಎಲ್ಲ ಮಾಡಿ ಇಟ್ಟಿದ್ರು. ನೋಡಿ ಆಗಲೇ ಅದ್ವಿನೂ ಕೂಡ ಎದ್ದ. ಸೊ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಸೊ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಸೊ ನಮ್ಮ ಅಜ್ಜಿ ನೋಡಿ ಇಲ್ಲಿ ಸುಂಡೆಕಾಯಿ ಬಿಡಿಸ್ಕೊಂಡು ಕೂತಿದ್ದಾರೆ. ಎಷ್ಟೇ ಬೇಗ ಎದ್ದು ಬೇಗ ಕೆಲಸ ಮಾಡಿದ್ರೂ ನೋಡಿ ಎಷ್ಟು ಲೇಟ್ ಆಗಿಬಿಡುತ್ತೆ. ನೋಡಿ ನಮ್ಮಮ್ಮ ಲೇಟ್ ಆಗುತ್ತೆ, ಬಸ್ ಮಿಸ್ ಆಗುತ್ತೆ ಅಂತೇಳಿ ಎಷ್ಟು ಬೇಗ ಬೇಗ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ನಮ್ಮ ಮನೆಯಿಂದ ಬಸ್ ಸ್ಟಾಪಿಗೆ ಸ್ವಲ್ಪ ದೂರ ಇದೆ. ಸೊ ಹಾಗಾಗಿ ಅದ್ವಿಗೆ ಟ್ರ್ಯಾಕ್ಟರ್ ಅಂದರೆ ತುಂಬ ಇಷ್ಟ. ಹಾಗೆ ನಮ್ಮೂರಲ್ಲಿ ಟ್ರ್ಯಾಕ್ಟರ್ ಇದೆ, ಅಲ್ಲಿ ಅವರು ಕರ್ಕೊಂಡು ಹೋಗ್ಬಿಡ್ತೀನಿ ಅಲ್ಲಿ ಸ್ಟಾಪ್ವರೆಗೂ ಅಂತ ಹೇಳಿದ್ರು ಅಂದ್ಬಿಟ್ಟು ಅದ್ವಿ ಆಸೆನ ಈಡೇರ್ಸೋಣ ಅಂತ ಹೇಳಿ ಟ್ರ್ಯಾಕ್ಟರಲ್ಲೇ ಬಸ್ ಸ್ಟಾಪ್ವರೆಗೂ ಮೇಲೆ ಹೋದ್ವಿ. ಸೊ ಅವನಂತೂ ಫುಲ್ಲು ಖುಷಿಯಾಗ್ಬಿಟ್ಟಿದ್ದ. ಸೊ ಆ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಅಲ್ಲಿಂದ ಕನಕಪುರಲ್ಲಿ ಹತ್ರ ಇರೋಂಥ ಸುವರ್ಣ ಆಪ್ಟಿಕಲ್ಸ್ಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಸ್ವಲ್ಪ ಕಣ್ಣಿಗೆಲ್ಲ ತೋರಿಸ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಮಧ್ಯಾಹ್ನ ಹೇಗಿದ್ರು ಲೇಟ್ ಆಗಿತ್ತು. ಸೊ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟ್ವಿ. ಅಷ್ಟರಲ್ಲಿ ನಮ್ಮ ದೊಡ್ಡಮ್ಮ ಕೂಡ ಜಾಯ್ನ್ ಆದರು ನಮ್ಮ ಜೊತೆ. ಅವರು ಕೂಡ ಹಾಸ್ಪಿಟ್ಲಿಗೆ ಬಂದಿದ್ದರು. ಸೊ ಅವರು ಬಂದು ಎಲ್ಲ ನಾವು ಎಲ್ಲ ಊಟ ಮಾಡಿಕೊಂಡು ಹಾಗೆ ಅಲ್ಲೇ ಒಂದೆರಡು ಬಟ್ಟೆ ಅಂಗಡಿಗೆ ಹೋಗಿದ್ವಿ. ಅದ್ವಿಗೆ ನಮ್ಮಮ್ಮ ಯಾವ ಹೋದಾಗೆಲ್ಲ ಮಿಸ್ ಮಾಡೋದೇ ಇಲ್ಲ, ಅವನಿಗೆ ಏನಾದರೂ ಒಂದು ಜೊತೆ ಆದರೂ ಬಟ್ಟೆ ಕೊಡಿಸ್ಲೇಬೇಕು. ಸೊ ಹೋದ್ವಿ, ಬಟ್ ಅಲ್ಲಿ ಯಾವುದೂ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ವಾಪಸ್ ಬಂದ್ವಿ. ನಮ್ಗೆ ಏನಿದ್ರು ದೊಡ್ಡಹಳ್ಳಿನೇ ಸರಿ ಅಂತ ಹೇಳಿ ಕರ್ಕೊಂಡು ಬಂದರು ವಾಪಸ್ ನಮ್ಮಮ್ಮ. ಸೊ ನೆಕ್ಸ್ಟ್ ಅಲ್ಲಿಂದ ದೊಡ್ಡಹಳ್ಳಿಗೆ ಬಂದ್ವಿ. ಅಲ್ಲಿ ಬಂದರೆ ಸಾಕು ಮಳೆ ಜೋರಾಗಿ ಇಟ್ಕೊಬಿಟ್ಟಿತ್ತು, ಫುಲ್ಲು ಮಳೆ ಬೀಳ್ತಿತ್ತು. ಸೊ ಸ್ವಲ್ಪ ಹೊತ್ತು ಅಂಗಡಿ ಹತ್ರನೇ ಕೂತಿದ್ದು. ಆಮೇಲೆ ಅಲ್ಲಿಂದ ನೆಕ್ಸ್ಟ್ ಬೇರೆ ಅಂಗಡಿಗೆ ಹೋದ್ವಿ. ಸೊ ಅಲ್ಲಿ ಏನೇನು ಶಾಪಿಂಗ್ ಮಾಡಬೇಕಿತ್ತು ಎಲ್ಲ ಮುಗಿಸ್ಕೊಂಡು ಸಂಜೆ ರಿಟರ್ನ್ ಆಗೋಷ್ಟ್ರಲ್ಲಿ ಒಂದು 6 o'clock ಆಗೇ ಬಿಟ್ಟಿತ್ತು. ನಾವು ಮನೆಗೆ ವಾಪಸ್ ಬರೋಷ್ಟರಲ್ಲಿ. ಹೆಣ್ಮಕ್ಳು ಶಾಪಿಂಗ್ ಹೋಗಿದ್ರೆ ಕೇಳಬೇಕಾ ಎಷ್ಟು ಲೇಟ್ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಎಲ್ಲ ಮುಗಿಸ್ಕೊಂಡು ಸಂಜೆ ಬಂದ್ವಿ. ಸೊ ಬಂದಮೇಲೆ ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ನೆಕ್ಸ್ಟ್ ಇಲ್ಲಿ ನೋಡಿ ಇವನು ಏನು ಮಾಡ್ತಾ ಇದ್ದಾನಂತ ನೋಡಿ, ಅಲ್ಲಿ ಹೇಗೆ ಕಿಸ್ ಕೊಡ್ತಿದ್ದಾನೆ. ಅವನಿಗಂತೂ ಕೋಳಿ ಮರಿ, ಬೆಕ್ಕು ಎಲ್ಲ ಅಂತೂ ಇಲ್ಲಿ ಫುಲ್ಲು ಎಲ್ಲ ಫ್ರೆಂಡ್ಸ್ಗಳೇ ಅವೇ ಜಾಸ್ತಿ ಅವನಿಗೆ ಊರಲ್ಲಿ. ಸೊ ಹಾಗಾಗಿ ಅವನಂತೂ ಫುಲ್ ಅವ್ರ ಜೊತೆ ಎಲ್ಲ ಅವ್ನ ಫ್ರೆಂಡ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂದರೆ ಕೋಳಿ ಮರಿ ಎಲ್ಲ ಬಂದು ಅವ್ನು ಹಿಡಿದ್ರೆ ಸಾಕು ಎಷ್ಟು ಚೆನ್ನಾಗಿ ಕೈಗೆ ಸಿಗ್ತಾ ಇರುತ್ತೆ. ಸೊ ನೆಕ್ಸ್ಟ್ ನಮ್ಮಮ್ಮ ಇಲ್ಲಿ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಿದ್ದಾರೆ. ಚಪಾತಿ ಹಾಗೆ ಪಲ್ಯ ಮಾಡ್ತಿದ್ರು. ಇವ್ನು ನೋಡಿ ನಮ್ಮಮ್ಮನಂತೂ ಬಿಡೋದೇ ಇಲ್ಲ, ಎಲ್ಲೋದ್ರೂ ಅವ್ರ ಜೊತೆನೇ ಇರಬೇಕು, ಹಿಂದೆ ಬಾಲ ಥರ ತಿರುಗ್ತಾನೆ ಇರ್ತಾನೆ. ಅವನಂತೂ ಬಿಡೋದೇ ಇಲ್ಲ ಅಮ್ಮಮ್ಮ ಅಂದ್ಕೊಂಡು ನೋಡಿ ರೇಗಿಸಿದ್ರೆ ಹೆಂಗೆ ಮಾಡ್ತಿದ್ದಾನೆ, ಹೊಡಿಯೋಕ್ಕೆ ಬರ್ತಿದ್ದಾನೆ. ಸೊ ನಾನು ಅಡುಗೆ ಎಲ್ಲ ಮಾಡಿ ಎಲ್ಲ ಒಟ್ಟಿಗೆ ಊಟ ಮಾಡಿದ್ವಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಬೇಗನೆ ಊಟ ಮಾಡ್ತಾರೆ ನಮ್ಮಪ್ಪ, 7:30 ಆದರೆ ಸಾಕು ಊಟ ಬೇಕು, ಊಟ ಟೈಮಿಂಗ್ಸ್ ಅದು. ಸೊ ಹಾಗಾಗಿ ಅಡುಗೆ ಬೇಗ ಬೇಗ ಮಾಡಿಕೊಂಡ್ರು. ಇದು ರೆಸಿಪಿ ಏನು ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ಟೈಮ್ ನಾನು ಶೇರ್ ಮಾಡ್ತೀನಿ. ನೆಕ್ಸ್ಟ್ ನಾನು ಕೂಡ ಚಪಾತಿಗೆಲ್ಲ ನಾನು ಕಲಿಸ್ಕೊಟ್ಟಿದ್ರು ನಮ್ಮಮ್ಮ. ನೆಕ್ಸ್ಟ್ ಚಪಾತಿ ಒತ್ಕೊಟ್ಟೆ, ನಮ್ಮಮ್ಮ ಬೇಯಿಸ್ಕೊಂಡ್ರು. ಇವ್ನು ನೋಡಿ ನಾನು ಒತ್ತುತ್ತೀನಿ ಅಂತ ಹೇಳಿ ಹೇಗೆ ಟಾರ್ಚರ್ ಕೊಡ್ತಾ ಇದ್ದಾನೆ, ಎಲ್ಲ ಗಲೀಜು ಮಾಡ್ಕೊಂಡು ಬಟ್ಟೆ ಎಲ್ಲ. ನೆಕ್ಸ್ಟ್ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ನಮ್ಮಮ್ಮ ಜೊತೆ ಕೂತಿದ್ವಿ. ಬೇಗನೆ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಾವು ಕೂಡ ಸ್ವಲ್ಪ ಬೆಳಗಿಂದ ಹೋಗಿ ತಿರ್ಗಾಡ್ಕೊಂಡು ಬಂದ್ವಿ, ಸ್ವಲ್ಪ ಟಯರ್ಡ್ ಅನಿಸ್ತಾ ಇತ್ತು. ಸೊ ಹಾಗಾಗಿ ಬೇಗ ಮಲ್ಕೊಳ್ಳೋಣ ಅಂತ ಹೇಳಿ ಬೇಗ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು.
ಆಮೇಲೆ ಹಾಸ್ಕೊಂಡು ಮಲ್ಕೊಂಡ್ವಿ. ಇವತ್ತಂತೂ ಫುಲ್ಲು ಒಂದು ಸ್ವಲ್ಪ ಟಯರ್ಡ್ ಅಂತಲೇ ಹೇಳ್ಬೋದು. ಸೊ ತಿರುಗಾಡಿ ಸಾಕಾಗ್ಬಿಟ್ಟಿತ್ತು. ಸೊ ನನಗೂ ಈ ಥರ ಎಲ್ಲ ಹೊರಗಡೆ ಹೋದರೆ ಆಗೋದೇ ಇಲ್ಲ, ತಲೆನೋವು ಬರ್ತಾ ಇರುತ್ತೆ. ಹಾಗಾಗಿ ಇವತ್ತು ಹೋಗಿ ತೋರಿಸ್ಕೊಂಡ್ಬಂದ್ಬಿಟ್ಟಿದ್ದು. ಸೊ ನಾನು ಯಾವ ಸ್ಪೆಕ್ಸ್ ತೊಗೊಂಡಿದ್ದೀನಿ ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಮಗೂ ಏನಾದರೂ ಈ ಥರ ಪ್ರಾಬ್ಲಮ್ ಇದ್ದರೆ ತೋರಿಸ್ಕೊಳ್ಳಿ. ಹೆಡ್ಡೇಕ್ ಬಂದರೆ ಅಂತೂ ನಿಮಗೆ ಗೊತ್ತಿರುತ್ತೆ ತಲೆನೋವು ಬರೋರು ಯಾರ್ಯಾರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ, ಏನು ಕೆಲಸನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಕೂಡ ಹೋಗಿ ತೋರಿಸ್ಕೊಂಡು ಬಂದೆ. ಇವತ್ತಂತೂ ಈ ಥರ ಇತ್ತು ನಮ್ಮ ದಿನ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Thank you, bye bye.